ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಸಂವಾದ ನಡೆಯುತ್ತೆ, ಅದೊಂದು ಹುಡುಕಾಟ ಇರುತ್ತೆ, ಏನೋ ಕಂಡುಕೊಳ್ತಾರೆ, ಹೊಸ ದಿಗಂತಗಳು ಕಾಣಿಸುತ್ತೆ. ಅದು ಸತ್ಕಾರ ಮಾಡಬೇಕು, ಮಾಡಬೇಕು. ಅಲ್ಲಿಗೆ ಬಂದ ಯುವಕರಿರ್ಬೋದು, ರಂಗಭೂಮಿಯ ಆಸಕ್ತರಿರ್ಬೋದು ಮತ್ತು ಅಲ್ಲಿಯ ಕಾಲೇಜಿನ ಮಕ್ಕಳಿರ್ಬೋದು, ಬಹಳ ಅದ್ಭುತವಾದ ಒಂದು ಪ್ರತಿಕ್ರಿಯೆ ಬಂದಿದೆ. ಎಷ್ಟರ ಮಟ್ಟಿಗೆ ಪ್ರತಿ ವರ್ಷ ನೀವು ಅದನ್ನ ಮಾಡಲೇಬೇಕು ನಿರ್ದಿಗಂತ ಅಂತಂದ್ರೆ ಮುಂದಿನ ವರ್ಷ ಅವ್ರು ಮಾಡ್ತಾ ಇದ್ದಾರೆ. ಅದನ್ನ ನಾವು ಚಿಕ್ಕಮಗಳೂರಲ್ಲಿ ಮಾಡಿದ್ವಿ. ಈ ವರ್ಷ ಮೊನ್ನೆ ಅಷ್ಟೇ ನಾವು ಧಾರವಾಡಕ್ಕೆ ಹೋಗಿ ಇಡೀ ಉತ್ತರ ಕರ್ನಾಟಕದ ಎಲ್ಲಾ ತಂಡಗಳನ್ನ, ಮುಖ್ಯಸ್ಥರನ್ನ ಕರೆಸಿ ಅಲ್ಲಿ ಒಂದು ನಾಟಕದ ಉತ್ಸವ ಮಾಡ್ತಾ ಅಲ್ಲಿಯ ನಾಲ್ಕು ಹೊಸ ನಾಟಕಗಳನ್ನ ಮಾಡಿದ್ರು. ಶಕೀಲ್ ಅವರು ಇವತ್ತು ಹೊಸ ನಾಟಕ ಮಾಡಿದ್ದಾರೆ. ಅಂದ್ರೆ ಒಂದು ಹತ್ತು ಜನ ಅಲ್ಲಿಯ ನಟರನ್ನ, ಉತ್ತರ ಕನ್ನಡದ ನಟರನ್ನೇ ಕರೆಸಿ ಅವರು ಒಂದೂವರೆ ತಿಂಗಳು ನಿರ್ದಿಗಂತದಲ್ಲಿ ತಾಲೀಮ್ ಮಾಡಿಸಿ, ಅದಾದ್ಮೇಲೆ ಒಂದೂವರೆ ತಿಂಗಳು ನಾಟಕ ರೆಡಿ ಮಾಡಿ ಅವ್ರಿಗೊಂದು ಫೆಲೋಶಿಪ್ ಕೊಟ್ಟು ಈಗ ಆ ತಂಡ ಇಡೀ ಕರ್ನಾಟಕ ತಿರುಗ್ತಾ ಇದೆ. ಇನ್ನೊಂದು ಮಹಾದೇವ ಹಡಪದ್ ಅವ್ರಿಗೊಂದು ನಾಟಕ ಕೊಟ್ಟಿದ್ದೀವಿ, ಅಲ್ಲಿರೋ ಬೇರೆ ಬೇರೆ ಯಂಗ್ಸ್ಟರ್ಸ್ ಒಂದೆರಡು ನಾಟಕ ಕೊಟ್ಟಿದ್ದೀವಿ. ಸಾಕಷ್ಟು ಸಂವಾದಗಳು, ಚರ್ಚೆಗಳು, ಮೀಮಾಂಸೆಗಳು ನಡೀತಾ ಹೋಗ್ತಾ ಇದೆ. ಇವೆಲ್ಲದರ ಜೊತೆಗೆ ಇವತ್ತು ನಿರ್ದಿಗಂತದಿಂದ ಸುಮಾರು ಒಂಬತ್ತು ನಾಟಕಗಳು ಒಂದು ವರ್ಷದಿಂದ ನಾವು ಮಾಡ್ಲಿಕ್ಕೆ ರೆಡಿ ಆಗಿದೆ. ಅದರ ಫೆನ್ಸ್ ಇವು ಮೊನ್ನೆ ಗೋವಾದ ಸೆರೆಂಡಿಪಿಟಿ ಫೆಸ್ಟಿವಲ್ಗೆ ಸೆಲೆಕ್ಟ್ ಆಗಿ, ಆಮೇಲೆ ನಮ್ಮ ಅಸ್ಸಾಂನ ಬೋಡೋ ಇಂಟರ್ನ್ಯಾಷನಲ್ ನಾಟಕದ ಫೆಸ್ಟಿವಲ್ ಒಂದು ನಾಟಕವಾಗಿ ಸೆಲೆಕ್ಟ್ ಆಗಿ, ಈಗ N S D N S D ನಲ್ಲಿ ಭಾರತ ಫೆಸ್ಟಿವಲ್. ಅಂದ್ರೆ ಒಂದು ಅದ್ಭುತವಾದ ಹೊಸ ನಾಟಕಗಳು ಉಟ್ಕೊಂಡಿದೆ. ಅಂದ್ರೆ ನಮಗೆ ಬೇಕಾಗಿರೋದು ಹೊಸ ನಾಟಕಗಳು ಬರಬೇಕು, ಹೊಸ ಯುವಕರು ಬರಬೇಕು, ಅವರ ಆಲೋಚನೆಗಳು ಈ ನಿಟ್ಟಿನಲ್ಲಿ ಶುರುವಾಗಿದೆ. ಇದರಲ್ಲಿ ನಾಟಕ ಕಲಿಸೋದಲ್ಲ, ಇಡೀ ಪಾಶ್ಚಾತ್ಯ ದೇಶಗಳಲ್ಲಿ ಕೂಡ ನೋಡಿದ್ರೆ theatre as a tool in education ಅಂತಾರೆ. ಅಂದ್ರೆ ರಂಗಭೂಮಿಯ ಮೂಲಕ ಶಿಕ್ಷಣ ಮಕ್ಕಳಿಗೆ. ಅದಕ್ಕೋಸ್ಕರ ಒಂದಷ್ಟು ರಿಸರ್ಚ್ ಮಾಡಿ ಒಂದು ಐದೂವರೆ ಗಂಟೆಗಳ ಕಾಲ ಒಂದು ಮೂವತ್ತು ನಿಮಿಷದ ಒಂದು ಮೂರು ನಾಟಕಗಳು, ಅದಕ್ಕೋಸ್ಕರ ಒಂದಷ್ಟು ಹೊಸ ಹಾಡುಗಳು, ಒಂದು ಎರಡು ತಿಂಗಳು ಒಂದು ಹದಿಮೂರು ಜನರನ್ನ ಟ್ರೈನ್ ಮಾಡಿ ಒಂದು ಬಸ್ ಮಾಡಿ ಈ ಕ್ಷಣಕ್ಕೆ ನಾವು ಇಡೀ ಕರ್ನಾಟಕದಲ್ಲಿ ನೂರ ಹತ್ತು ವಸತಿ ಶಾಲೆಗಳಿಗೆ ಹೋಗಿ ಪರ್ಫಾರ್ಮ್ ಮಾಡಿದ್ವಿ. ಇಡೀ ದಿನದ ಕಾರ್ಯಕ್ರಮ ಅಲ್ಲಿ ಮಾಡಿ ಆ ಮಕ್ಕಳಿಗೆ ಆ ಕಥೆಗಳನ್ನ, ಆ ನಾಟಕಗಳನ್ನ, ಆ ಹಾಡುಗಳನ್ನ, ಕರೋಕೆ ವರ್ಷನ್ಗಳನ್ನ ಕೊಟ್ಟು, ಅಂದ್ರೆ ಅಲ್ಲಿಂದ ಬಂದ ಡಾಕ್ಯುಮೆಂಟೇಶನ್ ಸಿಕ್ಕಿದ್ದು ಆ ಮಕ್ಕಳಿಗೆ ಆ ನಾಟಕ ಮಾಡ್ತಾ ಮಾಡ್ತಾ ಅವರೊಂದು ಕೀಳಿರಿಮೆ ಬರ್ತಾ ಹೋಯ್ತು, ಒಂದು ಕನ್ನಡ ಭಾಷೆಯನ್ನು ಮಾತಾಡೋ ಸ್ಪಷ್ಟತೆ ಹೆಚ್ಚಾಗ್ತಾ ಹೋಯ್ತು, ಗಣಿತದ ಬಗ್ಗೆ, ಓದಿನ ಬಗ್ಗೆ ಇಂಟ್ರೆಸ್ಟ್ ಶುರುವಾಯಿತು. ಇದು ಬಹಳ ಮುಖ್ಯ ರಂಗಭೂಮಿ. ಒಂದು ಆ ಇಡೀ ಡಾಕ್ಯುಮೆಂಟೇಶನ್ ಮಾಡಿದ್ವಿ ಒಂದೂವರೆ ವರ್ಷಗಳ ಕಾಲ. ಅದಲ್ಲದೆ ರಂಗ ವಿಕಾಸದ ಆಯೋಗದಲ್ಲಿ ಐದು ಜನ ನಿರ್ದೇಶಕರನ್ನ ಸೆಲೆಕ್ಟ್ ಮಾಡಿ ಅವ್ರಿಗೊಂದು ಫೆಲೋಶಿಪ್ ಕೊಟ್ಟು ಕರ್ನಾಟಕದ ಐದು ಜಿಲ್ಲೆಗಳಿಗೆ ಒಂದು ವಸತಿ ಶಾಲೆಗಳಿಗೆ ಆರು ತಿಂಗಳ ಟೀಚರ್ ಆಗಿ ಕಳಿಸಿದ್ವಿ. ಈ ಹೇಗಿತ್ತು ಅಂದ್ರೆ, ಬೇರೆ ಬೇರೆ ನಾಲ್ಕು ತಂಡಗಳಿಗೆ ನಿರ್ದಿಗಂತ ಅಂದ್ರೆ ನಿರ್ದಿಗಂತಾನೆ ನಾಟಕ ಮಾಡೋದಲ್ಲ, ಬೇರೆ ಬೇರೆ ನಾಲ್ಕು ತಂಡಗಳಿಗೆ ಬೇರೆ ನಾಲ್ಕು ನಿರ್ದೇಶಕರುಗಳಿಗೆ ಅವರಿಗೆ ಒಂದು ನಾಟಕ ತಯಾರಕ್ಕೆ ಮಾಡಬೇಕಾದಂತಹ ಹಣ ಸಹಾಯ ಇರ್ಬೋದು, ಟೈಮ್ ಇರ್ಬೋದು ಕೊಟ್ಟು ನಾಲ್ಕು ನಾಟಕಗಳು ಹುಟ್ಟುಕೊಂಡು ಬಹಳ ಮುಖ್ಯವಾದ ನಾಟಕಗಳು ಇವತ್ತು ಕರ್ನಾಟಕದ. ಒಂದು ಮತ್ತಾಯ ಅನ್ನೋ ಒಂದು ನಾಟಕ ಮಂಗಳೂರಿನ ಒಂದು ತಂಡಕ್ಕೆ ಅರುಣ್ ಲಾಲ್ ಅನ್ನೋ ಒಬ್ಬ ನಿರ್ದೇಶಕರು. ಇನ್ನೊಂದು ದಕ್ಷಿಣ ಕನ್ನಡದ ತಂಡಕ್ಕೆ ನಾವು ಫ್ರೆಂಡ್ ಬಿಯಾಂಡ್ the fence ಅಂತ ಒಂದು ನಾಟಕ ಪಪೆಟ್ರಿ ಮಾಡಿಸಿದ್ವಿ. ಅಥವಾ ಕೆ ಪಿ ಲಕ್ಷ್ಮಣನ ನೋಡಿದ್ರೆ ನೀವು ಬಾಬ್ ಮಾರ್ಲಿ ಫ್ರಮ್ ಕೋಡಿಹಳ್ಳಿ, ಆ ನಾಟಕ ಒಂದು ಹೊಸ ನಾಟಕ ಬಂತು. ತಪ್ಪಿದ ಎಳೆ ಅಂತ ನಮ್ಮ ಶ್ವೇತಾ ಅವರು ಮಾಡಿದ್ರು. ಅದಲ್ಲದೆ ಅಲಾಶಿಯಸ್ ಕಾಲೇಜ್ ಒಂದು ಎರಡು ಸಾವಿರ ಮಕ್ಕಳ ಮಧ್ಯ ಅಲ್ಲೊಂದು ಪುಸ್ತಕಗಳ ಭಂಡಾರ ಓಪನ್ ಮಾಡಿದ್ವಿ, ಅಲ್ಲೊಂದಿಷ್ಟು ಫೆಸ್ಟಿವಲ್ ಮಾಡಿ ಅಲ್ಲಿಯ ಲೋಕಲ್ ತಂಡಗಳನ್ನ ಕರೆಸಿದ್ವಿ. ಅದಕ್ಕೆ ಮುಂಚೆ ನಿರ್ದಿಗಂತ ಅಲ್ಲಿ ಹೋಗಿ ಅಲ್ಲಿಯ ಸುತ್ತಮುತ್ತಲಿನ ಇಡೀ ದಕ್ಷಿಣ ಕನ್ನಡ ಬೇರೆ ಬೇರೆ ತಂಡಗಳ ಮುಖ್ಯಸ್ಥರನ್ನ ಕರೆಸಿ, ಸಂಘಟಕರನ್ನ ಕರೆಸಿ, ಈ ಥರದೊಂದು ಉತ್ಸವ ರೆಗ್ಯುಲರ್ ಆಗಿ ಮಾಡ್ತಾ ಹೋಗೋಣ, ನಾವೆಲ್ಲರೂ ಸೇರೋಣ, ಒಂದು ಎಲ್ಲಾ ತಂಡಗಳು ಒಂದು ಮಾನವ ಸರಪಳಿ ಆಗೋದು ಬಹಳ ಮುಖ್ಯ ಇದೆ. ಹಾಗಾಗಿ ನೀವು ಬರ್ಬೇಕಾದ್ರೆ ಬೆಂಗಳೂರಿನಲ್ಲಿ ಮಿಸ್ ಬಂದ್ರು. ಆನಂತರ ಯಾವ್ದಾದ್ರು ಒಂದಿನ ಸೇರ್ಬೇಕು, ಯಾಕಂದ್ರೆ ನಾವು ಮೈಸೂರಿನಲ್ಲಿರೋದ್ರಿಂದ, ನಾವು ನಮ್ಮ ಕರ್ಮಭೂಮಿಯಲ್ಲಿ ಆಗಿರೋದ್ರಿಂದ ನಿಮ್ಮ ಜೊತೆ ಅದನ್ನು ಹಂಚ್ಕೊಳ್ಬೇಕಾಗಿತ್ತು. ಅದಕ್ಕೆ ಇವತ್ತೊಂದು ಒಳ್ಳೆಯ ಒಂದು ನೆಪ ಸಿಕ್ತು. ಅದರ ಬಗ್ಗೆ ಮತ್ತು ನಿರ್ದಿಗಂತ ಮಾಡ್ತಿರೋ ಕೆಲಸದ ಬಗ್ಗೆ ಮತ್ತು ಈ ಶಾಲಾ ರಂಗದ ಬಗ್ಗೆ ಒಂದು ಹತ್ತು ನಿಮಿಷ ಮಾತಾಡ್ತೀನಿ. ಆ ನಂತರ ಇದ್ದಾರೆ, ಒಂದು ದೊಡ್ಡ ತಂಡನೇ ಇದೆ. ಬಹಳ ವರ್ಷಗಳಿಂದ ರಂಗಭೂಮಿಗೆ ಬರಬೇಕು ಅಂತ ಅನ್ಕೊಂಡಿದ್ದೆ ನಾನು. ಮತ್ತೆ ರಂಗಭೂಮಿಗೆ ಬರೋದಂದ್ರೆ ಹೇಗೆ, ಅದರಿಂದ ಏನ್ ಸಾಧ್ಯ ಆಗುತ್ತೆ? ಒಂದಷ್ಟು ನಾಟಕಗಳನ್ನ ಪ್ರಕಾಶ್ ಸ್ಟೇಜ್ ಮೇಲೆ ಇಡ್ತಾನೆ, ಜನ ನೋಡ್ತಾರೆ, ಅಷ್ಟೇ ಆಗುತ್ತೆ. ಬಟ್ ಅದರ ಅದರಿಂದ ಏನಾಗುತ್ತೆ ರಂಗಭೂಮಿಗೆ ಬರೋದ್ರಿಂದ, ನಾನು ಏನ್ ಕೊಡಬಲ್ಲೆ ರಂಗಭೂಮಿಗೆ ಅಂತ ಯೋಚನೆ ಮಾಡಿದೆ. ಅಥವಾ ಒಂದು ತಂಡವನ್ನು ಕಟ್ಟಿ ನಾಟಕಗಳನ್ನು ಮಾಡೋದಾ ಅಂತ ಅಲ್ಲ. ಮನುಷ್ಯನಿಗೆ ರೆಲೆವೆನ್ಸ್ ಬಹಳ ಮುಖ್ಯ, ಒಬ್ಬ ವ್ಯಕ್ತಿಯ ಪ್ರಸ್ತುತತೆ ಬಹಳ ಮುಖ್ಯ. ನಾನು ಮತ್ತೆ ರಂಗಭೂಮಿಗೆ ಬರ್ಬೇಕಾದ್ರೆ ಅದು ತುಂಬಾ ಪ್ರಸ್ತುತವಾಗಿರ್ಬೇಕು ಅನ್ನೋ ಕಾರಣಕ್ಕೆ ನಿರ್ದಿಗಂತ ಅನ್ನೋ ಒಂದು ಕಾವುಗಳನ್ನ ನಾವು ಶುರು ಮಾಡ್ಕೊಂಡ್ವಿ. ಕನ್ನಡ ರಂಗಭೂಮಿಯಲ್ಲಿ ಬಹಳಷ್ಟು ಶಾಲೆಗಳಿವೆ ನಮಗೆ. ನಟನ ಇದೆ, ಅಥವಾ ಸಾಣೆಹಳ್ಳಿ ಇದೆ, ನೀನಾಸಂ ಇದೆ, ನಮ್ಮ ರಂಗಾಯಣ ಇದೆ. ನಿರ್ದಿಗಂತ ಶಾಲೆ ಅಲ್ಲ. ಸೊ ಏನ್ ಮಾಡಬೇಕು ರಂಗಭೂಮಿಗೆ ಅಂತಂದಾಗ, ನನ್ನ ಯೋಚನೆಯಲ್ಲಿ ಮತ್ತು ನಮ್ಮ ಆತ್ಮೀಯರ ಯೋಚನೆಗಳಲ್ಲಿ ಈ ತರದ ಬೇರೆ ಬೇರೆ ರಂಗ ತರಬೇತಿ ಶಿಬಿರಗಳಿಂದ ಒಂದು ಡಿಪ್ಲೊಮಾಗಳನ್ನು ಮಾಡಿಕೊಂಡಂತಹ ಯುವಕರು ಏನ್ ಮಾಡ್ತಾ ಇದ್ದಾರೆ ನಮ್ಮ ಕನ್ನಡದವರು.